ನಿತಿನ್ ಗಡ್ಕರಿ ಹೆಸರು ಇದಕ್ಕೆ ತೇಲಿ ಬಿಟ್ಟಿದೆ, ಏನಾದ್ರು ಬದಲಾವಣೆ ಆಗ್ಬೋದು ಅಂತ ಹೇಳಿ.
ನಾನು ಹೇಳ್ತಿದ್ದೇನಲ್ರಿ, ಈ ನಿತಿನ್ ಗಡ್ಕರಿ ಸಾಹೇಬರು ಇರ್ತಂಥ ನನಗಿರ್ತಕ್ಕಂಥ ಮಾಹಿತಿಯಲ್ಲಿ ಅವರು ಈ ದೇಶದ ಪ್ರಧಾನಮಂತ್ರಿ ಆದರೆ ಒಳ್ಳೇದಾಗತ್ತೆ ಅಂತ ನನ್ನ ಅಭಿಪ್ರಾಯ. BJP ಪಕ್ಷನೇ ಈ ದೇಶದಲ್ಲಿ ಇರಬಾರ್ದಂತೂ ನನ್ನ ಅಭಿಪ್ರಾಯ ಇದೆ, ಅವ್ರ ಆಡಳಿತದಲ್ಲಿ ಇರಬಾರ್ದಂತೂ ನನ್ನ ಅಭಿಪ್ರಾಯ ಇದೆ. ಬಟ್ ಆದರೆ ಇವತ್ತು ಜನ ಮನ್ನಣೆ ಅವ್ರಿಗೆ ಸಿಕ್ಕಿದೆ. ಹಂಗಾಗಿ ಈ ದೇಶ ಇನ್ನೂ ಬೆಳಿಬೇಕಾಗಿದ್ರೆ ಅಟ್ಲೀಸ್ಟ್ ಇರ್ತಕ್ಕಂಥ ಈ ಒಂದು ಏನು 4 ವರ್ಷ 4.5 ವರ್ಷ ಅವಕಾಶ ಇದೆ, ಬೇರೆ ಕೊಟ್ಟರೆ ಅಟ್ಲೀಸ್ಟ್ ದೇಶ ಒಂದು ದಿಕ್ಕದಲ್ಲಿ ಹೋಗ್ಬೋದು ಅಂತ ನನ್ನ ಅಭಿಪ್ರಾಯ.
ಒಟ್ಟಾರೆ ಸರ್, ಇವೇನು ಮುಖ್ಯಮಂತ್ರಿ, KPCC ಅಧ್ಯಕ್ಷ ಆ ಚರ್ಚೆಗಳೆಲ್ಲ ಜಾಸ್ತಿ ನಡೀತಾ ಇದೆ.
ಅದನ್ನೇ ಕೇಳ್ತೀರಿ ಎಲ್ಲ ಕಡೆ. ಬೇರೆ ಇವೇನು ಚರ್ಚೆ ಇಲ್ಲೇನ್ರಿ? ಬೇರೆ ಈ ದೇಶದಲ್ಲಿ ಚರ್ಚೆ, ರಾಜ್ಯದಲ್ಲಿ ಬೇರೆ ಚರ್ಚೆಗಳು ಕೂಡ ಇದೆ, ತಗೊಳ್ಳಿ. ಬರೀ ಆಗ್ಲೇ ರಾಜಕೀಯ ಕೇಳಿದ್ರೆ ನಾವು ಎಷ್ಟಂತ ಉತ್ತರ ಕೊಡೋಣ್ರಿ? ಪ್ರತಿ ಟೈಮ್ ಹೋದ್ರು ಇದನ್ನೇ ಕೇಳಿದ್ರೆ ನಾವು ಎಲ್ಲಿ ತನಕ ಉತ್ತರ ಕೊಡೋಣ ಹೇಳಿ? ಕುಂಭಮೇಳ ಹೆಂಗಾಗಿದೆ ಅದ್ರ ಬಗ್ಗೆ ಚರ್ಚೆ ಆಗ್ಬೇಕು.
ವಾಟರ್
ನಾವ್ ಹೇಳವರಿ ನೀವು ಅಲ್ಲ ರೀ, ಏನೋ ಒಂದು ಅಂದ್ರೆ ಏನೋ ವರದಿ ಬಂತಂದ್ರೆ ತಪ್ಪಾ ಸರಿ ಅದು?
ಸರಿ ಇಲ್ಲ ಅಂತ ಏನೋ ವರದಿ ಬಂದೈತೆ. ಕೇಂದ್ರ ಸರ್ಕಾರದ.
ಅಲ್ರಿ, ವರದಿ ಬಂದಿದೆ ಅಂತಂದ್ರೆ ಮತ್ತೆ ಏನೋ ಬಂದಿದೆ ಅಂತ ಬಂದಿದೆ ರೀ ವರದಿ. ಅಲ್ಲಿರ್ತಕ್ಕಂಥ ನೀರು ಹೊಲಸಾಗಿದೆ, ಕಾಮನ್ ಮ್ಯಾನಿಗೆ ಭಾಳ ತೊಂದರೆ ಆಗಿದೆ, VIP treatment ಇದೆ, ಸಾಹುಕಾರಗಳಿಗೆ ಬೇರೆ ಹೋಗ್ತಾರೆ. 50,000 ರೂಪಾಯಿ ಟೆಂಟ್ ಇದೆ, 1.5 ಲಕ್ಷ ರೂಪಾಯಿ ಟೆಂಟ್ ಇದೆ, 2 ಲಕ್ಷ ರೂಪಾಯಿ ಟೆಂಟ್ ಇದೆ.